ಮಾರ್ಚ್ ಏಪ್ರಿಲ್ ಸಮಯದಲ್ಲಿ ಮೈಸೂರಿಗೆ ಇಂದಿರಾ ಗಾಂಧಿಯವರು ಬಂದಿದ್ದರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಇದೇ ಮಹಾರಾಜಾಸ್ ಕಾಲೇಜ್ ಗ್ರೌಂಡ್ಸಲ್ಲಿ ದೇವರಾಜ ಅರಸು ಅವರು ಕರ್ನಾಟಕದಲ್ಲಿ ಯಾವುದೇ ವಿರೋಧ ಇಲ್ಲ, ಕರ್ನಾಟಕದ ಜನ ತುರ್ತು ಪರಿಸ್ಥಿತಿಯನ್ನು ಒಪ್ಪಿಟ್ಟಿದ್ದಾರೆ ಅಂಥೇಳಿ ಇಂದಿರಾ ಗಾಂಧಿಯವ್ರ ಮೇಲೆ ಇಂಪ್ರೆಷನ್ ಹೊಡೆಯೋಕ್ಕೋಸ್ಕರವಾಗಿ ಒಂದಷ್ಟು ಜನ ದುಡ್ಡು ಕೊಟ್ಟು ಬಾಡಿಗೆ ಜನನ ಕರ್ಕೊಂಬಂದು ಒಂದು ಕಾರ್ಯಕ್ರಮ ಮಾಡಿದ್ರು. ಆವಾಗ ಅವ್ರನ್ನ ತೆರೆದ ಜೀಪ್ನಲ್ಲಿ ಮೆರವಣಿಗೆ ಕರ್ಕೊಂಡೋದ್ರು. ಆವಾಗ ನಮ್ಮ ಒಂದು 5-6 ಜನ ಯುವಕರು ಅವರು ಇಂದಿರಾ ಗಾಂಧಿಯವರ ಮುಖದ ಮೇಲೆಯೇ ಸಹ ಪ್ಯಾಂಫ್ಲೆಟ್ ಎಸ್ತರು, ಭಾರತ್ ಮಾತಾ ಕಿ ಜೈ, ಇಂದಿರಾ ಗಾಂಧಿ ಮುರ್ದಾಬಾದ್, ಜಯಪ್ರಕಾಶ್ ನಾರಾಯಣ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಆಮೇಲೆ ಅವ್ರಿಗೆ ಹಿಡ್ಕೊಂಡು ಹೊಡೆದ್ರು ಹೊಡೆದ್ರು ಅಷ್ಟು ಹೊಡೆದ್ರು. ಆ ಯುವಕರನ್ನ ಜ್ಞಾಪಿಸ್ಕೋಬೇಕು. ಒಬ್ಬ MSc physics ಮಾಡ್ತಾಯಿದ್ದಂಥ ಷಣ್ಮುಖಪ್ಪ ಒಬ್ಬಿದ್ದ ಅದರಲ್ಲಿ. ಆಮೇಲಿಂದ ಮಾಧವರಾವ್ ಅಂತ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟು, BC Ravi ಅಂತ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟು, ದತ್ತಾತ್ರೇಯ ಅಂತ ಒಬ್ಬ ನಮ್ಮ ಮಹಾರಾಜ ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿ, ಆಮೇಲಿಂದ ಶ್ರೀನಿವಾಸ್ ಅಂತ ಹೇಳಿ ಒಬ್ಬ ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿ, ಈ ರೀತಿ ಅನೇಕ ಜನ ಒಂದು ಭಾಗವಹಿಸಿದರು. ಒಬ್ಬನನ್ನು ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ, ರಾಮನ್ ಅಂತ ಹೇಳಿ ಒಬ್ಬ ಯುವಕ, ಆಗಷ್ಟೇ ಅವನು ಡಿಗ್ರಿ ಮಾಡಿದ್ದಂಥ ಹುಡುಗ. ಪೊಲೀಸ್ನವರು ಬೂಟ್ ಕಾಲ್ನಲ್ಲಿ ಒದ್ದಿದ್ದು ಅವನ ಹೊಟ್ಟೆಗೆ ಅದು ಆದಂಥ ಗಾಯ, ಹೊಟ್ಟೆ ಒಳಗಾದಂಥ ಗಾಯ, ಅವನು ನರಕ ಅನುಭವಿಸ್ಬಿಟ್ಟ ಪಾಪ. ಜೈಲಿನಲ್ಲೂ ಅಷ್ಟೇ, ಜೈಲಿನಿಂದ ಬಿಡುಗಡೆ ಆದಮೇಲೂ ಅಷ್ಟೇ, ಆ ಅಲ್ಸರಾಗಿ, ಹೊಟ್ಟೆ ನೋವಾಗಿ, ಆ ಕರಳನ್ನ ಏನೇನೋ ಅವ್ಯವಸ್ಥೆಗಳಾಗಿ ಕೊನೆಗೆ ಜೈಲಿನಿಂದ ಬಿಡುಗಡೆ ಆದ 2 ತಿಂಗಳಿಗೆ ಆತ ತೀರ್ಕೊಂಬಿಟ್ಟ ಆತ. ಈ ಥರದ ಅನೇಕ ಸಂಗತಿಗಳು ಮೈಸೂರಿನಲ್ಲಿ ನಡೀತು. ಮೈಸೂರಿನಲ್ಲಿ ಅವತ್ತು ನಮ್ಮ 2 ಫ್ಯಾಮಿಲಿಗಳನ್ನ ನಾನು ಜ್ಞಾಪಿಸ್ಕೋಬೇಕು ನಾನು. NR Satyanarayana ಅಂತ ಒಂದು ಮತ್ತು NR ಚಂದ್ರ ಅಂತ ಒಬ್ಬ. ಇವರಿಬ್ಬರು ಅಣ್ಣ ತಮ್ಮಂದರು, ದುಡಿತಾ ಇದ್ದಂಥ ಅಣ್ಣ ತಮ್ಮಂದರು, ಇವರಿಬ್ಬರು ಜೈಲಿಗೆ ಬಂದ್ಬಿಟ್ರು. ಮನೆಯನ್ನು ಕೇಳೋರು ಯಾರು? ಯಾವ ಶ್ರೀಮಂತರಲ್ಲ, ಒಂದೂ ಇಲ್ಲ, ದುಡ್ಕೊಂಡು ತಿನ್ನಬೇಕಾಗಿದ್ದಂಥ ಮನೆ. ಅವರಿಬ್ಬರು ಜೈಲಿಗೆ ಬಂದರು. ಅಂದಿನ ಜನಸಂಘದ ಅಧ್ಯಕ್ಷರಾಗಿದ್ದಂಥ ಭಾವಸಾರ್ ವಿಶ್ವನಾಥರಾವ್, ಅವರಣ್ಣ ಒಬ್ಬರು, ಆ ನಂತರದಲ್ಲಿ ತಮ್ಮ ಪ್ರಹ್ಲಾದ್ ರಾವ್, ಈ ರೀತಿ 3 ಜನ ಅಣ್ಣ ತಮ್ಮಂದರು. ದೊಡ್ಡವರು ಶಂಕರ್ರಾವ್, ವಿಶ್ವನಾಥ್ ರಾವ್ ಮತ್ತು ಪ್ರಹ್ಲಾದ್ ರಾವ್, 3 ಜನ ಭಾವಸಾರ್ ಫ್ಯಾಮಿಲಿಗೆ ಸೇರಿದಂಥವ್ರು. ಅವರು 3 ಜನ ಜೈಲಿಗೆ ಬಂದುಬಿಡ್ತಾರೆ. 3 ಜನದ ಬಟ್ಟೆ ಅಂಗಡಿ ಇರುತ್ತೆ. ಪಾಪ ಚಿಕ್ಕ ಚಿಕ್ಕ ಮಕ್ಕಳು, ಅದೇನು ವ್ಯಾಪಾರ ಮಾಡಿದ್ರು, ಏನು ಅವ್ರಿಗೆ ಲುಕ್ಸಾನ್ ಆಯಿತೋ ಗೊತ್ತಿಲ್ಲ. ನನಗೆ ಸ್ವತಃ 2 ವರ್ಷಗಳ ಕಾಲೇಜನ್ನು ನಾನು ಕಳ್ಕೊಂಡೆ. ನನ್ನ ಜೊತೆ ಇದ್ದಂಥ ರಂಗನಾಥ 2 ವರ್ಷದ ಕಾಲೇಜನ್ನು ಕಳ್ಕೊಂಡ. ಈ ಥರ ಮೈಸೂರು ವಿದ್ಯಾರ್ಥಿಗಳು ಯಾರ್ಯಾರಿದ್ವಿ ನಾವೆಲ್ಲ 2-2 ವರ್ಷ ಕಾಲೇಜನ್ನ ಕಳ್ಕೊಂಡ್ವಿ ನಾವು.